20ನೇ ವರ್ಷದ ಸವಿನೆನಪಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ನಮ್ಮವರೇ ಆದ ಮುಚ್ಚೂರು ಮೋಹನ್ ದೇವಾಡಿಗ ಇವರಿಗೆ ನಮ್ಮ ಊರಿನ ತುಳುವಿನಲ್ಲಿ ಹೇಳುವುದಿದ್ರೆ ಅಪ್ಪ ಇಲ್ಲದ ತಮ್ಮನ. ನಮ್ಮ ಮುಚ್ಚೂರು ಮೋಹನ್ ದೇವಾಡಿಗನವರು ಹಾಸ್ಯಗಾರರು. ಈಗ ಸದ್ಯಕ್ಕೆ ಕಟೀಲು ದುರ್ಗಾ ಪರಮೇಶ್ವರಿ ಮೇಳದಲ್ಲಿದ್ದವರು. ನಮ್ಮ ಯಕ್ಷಕೂಟದ ಪರವಾಗಿ ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸನ್ಮಾನ ಮಾಡಲಿಕ್ಕಿದ್ದೇವೆ. ವೇದಿಕೆಗೆ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ರಘುಪತಿ ಭಟ್ರು ವೇದಿಕೆಗೆ ಬರಬೇಕು. ಹಾಗೆ ಜನಾರ್ದನ ಗೌಡರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು, ಅವರು ಬರಬೇಕು. ಹಾಗೆ ಯಕ್ಷಾಭಿಮಾನಿ ಆನಂದ ಚೌಟ ಮುಚ್ಚೂರು ಇವರು ವೇದಿಕೆಗೆ ಬರಬೇಕು. ಹಾಗೆ ನಮ್ಮ ಯಕ್ಷಕೂಟದ ಅಧ್ಯಕ್ಷರು ಸೋಮಯ್ಯಗೌಡ ಇವರು ನಮ್ಮ ಮೋಹನ್ ದೇವಾಡಿಗರನ್ನು ಕರ್ಕೊಂಡು ವೇದಿಕೆಗೆ ಬರಬೇಕೆಂದು ಎಲ್ಲರ ಪರವಾಗಿ ಕೇಳಿಕೊಳ್ತಾ ಇದ್ದೇವೆ. ಅತಿಥಿಗಳು ಆದಷ್ಟು ಬೇಗ ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೇವೆ. ಹಾಗೆಯೇ ನಮ್ಮ ಮುಚ್ಚೂರು ಮೋಹನ್ ದೇವಾಡಿಗರವರು ಕೂಡ ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತಾ ಇದ್ದೇವೆ. ಯಕ್ಷಕೂಟದ ಅಧ್ಯಕ್ಷರು ಮೋಹನ್ ದೇವಾಡಿಗರನ್ನು ಕುಳಿತುಕೊಳ್ಳಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಗ್ರಾಮಸ್ಥರ ಕೈ ಚಪ್ಪಾಳೆಯ ಸುಸ್ವಾಗತದೊಂದಿಗೆ ಮುಚ್ಚೂರು ಮೋಹನ್ ದೇವಾಡಿಗರನ್ನು ನಾವು ಸುಸ್ವಾಗತಿಸ್ತಾ ಇದ್ದೇವೆ. ವೇದಿಕೆಯಲ್ಲಿರುವ ಗಣ್ಯರು ಅವರನ್ನು ಸನ್ಮಾನಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ರಘುಪತಿ ಭಟ್ರೆ. ರಘುಪತಿ ಭಟ್ರು, ಹಾಗೆ ಆನಂದ ಚೌಟ್ರು, ಹಾಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಜನಾರ್ದನ್ ಗೌಡರು, ಹಾಗೆ ನಮ್ಮ ಯಕ್ಷಕೂಟದ ಅಧ್ಯಕ್ಷರು ಸೋಮಯ್ಯಣ್ಣ ಕುಮಾರ್ ಸಾಲಿಯನ್ ಕೂಡ ಸೇರಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಹಾಸ್ಯಗಾರರೇ, ಒಂದು ಇರೆಗ್ ಅಪ್ಪ ಇಲ್ಲದ ತಮ್ಮನದ ಬಣ್ಣದ ಎನ್ನುಲ್ಲೆ ಈ ಸನ್ಮಾನ ಪತ್ರವನ್ನು ವಾಚಿಸಲಿಕ್ಕಿದ್ದಾರೆ ನಮ್ಮವರೇ ಆದ ಯುವರಾಜ್ ಮುಚ್ಚೂರು.
ಯಕ್ಷಕೂಟ ಮುಚ್ಚೂರು ಇದರ ಆಶ್ರಯದಲ್ಲಿ ದಿನಾಂಕ 18/8/2024ರಂದು ಮುಚ್ಚೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ 20ನೇ ವರ್ಷದ ಮುಚ್ಚೂರು ಯಕ್ಷ ಸಂಭ್ರಮ ಕಾರ್ಯಕ್ರಮದಲ್ಲಿ ಯಕ್ಷರಂಗದ ಹಾಸ್ಯ ಕಲಾವಿದರಾದ ಶ್ರೀಯುತ ಮೋಹನ್ ದೇವಾಡಿಗ ಇವರಿಗೆ ಸಹೃದಯಿ ಕಲಾಭಿಮಾನಿಗಳ ಸಮಕ್ಷಮ ಸಮರ್ಪಿಸಿದ ಸಮ್ಮಾನ ಪತ್ರ. ತೆಂಕುತಿಟ್ಟು ಯಕ್ಷಗಾನದ ಕ್ಷೇತ್ರದಲ್ಲಿ ಗಂಭೀರ ರಾಜ್ಯ ಹಾಸ್ಯದ ಮೂಲಕ ಗುರುತಿಸಿಕೊಂಡ ಅಪ್ರತಿಮ ಕಲಾ ಪ್ರತಿಭೆಯಾಗಿ ಪರಿಶುದ್ಧ ಪಾರಂಪರಿಕ ಸೊಗಡಿನ ದ್ವಂದ್ವಾರ್ಥವಿಲ್ಲದ ಮಾತುಗಳು, ಸಭ್ಯತೆಯ ಎಲ್ಲೆಯನ್ನು ಮೀರದೆ ಸುಸಂಸ್ಕೃತವಾಗಿ ಪಾತ್ರ ಪೋಷಣೆ ಮಾಡುತ್ತಾ ಪೌರಾಣಿಕ ಪ್ರಸಂಗದ ಹಾಸ್ಯ ಪಾತ್ರಗಳಿಗೆ ಯಥೋಚಿತ ನ್ಯಾಯ ಒದಗಿಸುವ ಅಪೂರ್ವ ಕಲಾವಿದ. ವೇಗವಾಗಿ ವೈವಿಧ್ಯಮಯವಾಗಿ ಪಾತ್ರೋಚಿತವಾದ ಬಣ್ಣ ಹಾಕಿ ವೇಷ ಮಾಡಿಕೊಂಡು ರಂಗ ಪ್ರವೇಶ ಮಾಡುವ ಹಾಸ್ಯವನ್ನು ವೈಚಾರಿಕತೆಯ ಮಟ್ಟಕ್ಕೆ ಏರಿಸಬಲ್ಲ ಪ್ರತಿಭಾನ್ವಿತ ಹಾಸ್ಯಗಾರ. ಗೌರವಾನ್ವಿತರೇ, ಮುಚ್ಚೂರು ಗ್ರಾಮದ ತೌಡುಕು ಎಂಬಲ್ಲಿ ಶ್ರೀಯುತ ಕೃಷ್ಣಪ್ಪ ದೇವಡಿಗ ಮತ್ತು ಶ್ರೀಮತಿ ಕಲ್ಯಾಣಿ ದಂಪತಿಗಳ ಮಗನಾಗಿ 1968ರಲ್ಲಿ ಜನಿಸಿದ ತಾವು ತಮ್ಮ ಪ್ರಾಥಮಿಕ ಶಿಕ್ಷಣದ ಸಮಯದಲ್ಲಿಯೇ ಯಕ್ಷಗಾನದತ್ತ ಆಸಕ್ತರಾದಿರಿ. ಮುಚ್ಚೂರು ಶ್ರೀ ಹರೀಶ್ ಶೆಟ್ಟಿಗಾರ್ ಇವರ ಯಕ್ಷಗಾನದ ಪ್ರಾಥಮಿಕ ಹೆಜ್ಜೆಗಾರಿಕೆಯನ್ನು ಕಲಿತು ಮುಂದೆ ಯಕ್ಷರಂಗದ ಮೇಲು ಕಲಾವಿದರಾದ ಮಿಜಾರು ಅಣ್ಣಪ್ಪರ ದಟ್ಟ ಪ್ರಭಾವದಿಂದ ಒಬ್ಬ ಹಾಸ್ಯ ಕಲಾವಿದನಾಗಿ ರೂಪುಗೊಂಡಿರುವಿರಿ. ತಾವು ಯಕ್ಷಗಾನವನ್ನು ಶಾಸ್ತ್ರಬದ್ಧವಾಗಿ ಕಲಿತಿದ್ದಕ್ಕಿಂತ ನೋಡಿ ಕಲಿತದ್ದೇ ಹೆಚ್ಚು. ಯಕ್ಷಗಾನದ ಮೇಲೆ ತಮಗಿರುವ ಅಪಾರ ಗೌರವ, ಶ್ರದ್ಧೆಯೇ ತಮ್ಮನ್ನು ಒಬ್ಬ ಪರಿಪೂರ್ಣ ಹಾಸ್ಯಗಾರನನ್ನಾಗಿ ರೂಪಿಸಿದೆ. ತಮ್ಮ ಕಲಾ ಜೀವನವನ್ನು ಶ್ರೀ ಕ್ಷೇತ್ರ ಕಟೀಲಿನ ಮೇಳದಲ್ಲಿ ಪ್ರಾರಂಭಿಸಿದ ತಾವು ಮುಂದೆ ಗಣೇಶಪುರ ಮೇಳದಲ್ಲಿ 2 ವರ್ಷ, ಮಂಗಳಾದೇವಿ ಮೇಳದಲ್ಲಿ 2 ವರ್ಷ, ಸುಂಕದಕಟ್ಟಿ ಮೇಳದಲ್ಲಿ 20 ವರ್ಷ, ಬಪ್ಪನಾಡು ಮೇಳದಲ್ಲಿ 4 ವರ್ಷ, ಈಗ ಮತ್ತೆ ಕಟೀಲು ಮೇಳದಲ್ಲಿ ಕಳೆದ 4 ವರ್ಷಗಳಿಂದ ಕಲಾ ಸೇವೆಯನ್ನು ಮಾಡಿರುತ್ತೀರಿ. ತಮ್ಮ 33 ವರ್ಷಗಳ ಸುದೀರ್ಘ ಕಲಾಯಾನದಲ್ಲಿ ತಾವು ನಿರ್ವಹಿಸಿದ ಪುರಾಣ ಪಾತ್ರಗಳಾದ ಬಾಹುಕ, ದಾರುಕ, ಮಕರಂದ, ವಿಜಯ, ಮಾಲಿನಿದೂತ, ನಾರದ, ಬೃಹಸ್ಪತಿ ಹಾಗೂ ತುಳು ಪ್ರಸಂಗದ ಪಾತ್ರಗಳಾದ ಕಾಡಮಲ್ಲಿಗೆಯ ಚೋಂಕ್ರ, ಸ್ವಾಮಿ ಭಕ್ತ ಮಂಜನ್ನೆಯ ಅಂಗಾರೆ, ವಜ್ರಕೋಗಿಲೆಯ ಸೀಂತ್ರಿ ಜನಮಾನಸದಲ್ಲಿ ಅಚ್ಚೊತ್ತಿ ಉಳಿದಿವೆ. ಅದಲ್ಲದೆ ಅನಿವಾರ್ಯಕ್ಕೆ ದೇವಿ ಮಹಾತ್ಮೆಯ ಶುಂಭ, ಮಹಿಷಾಸುರ ಮುಂತಾದ ಬಣ್ಣದ ವೇಷಗಳನ್ನು ಮಾಡಿದ ಕೀರ್ತಿ ತಮ್ಮದು. ವ್ಯಾವಹಾರಿಕವಾಗಿ ಅತ್ಯಂತ ಮೃದು ಸ್ವಭಾವದವರಾದ ತಾವು ಎಲ್ಲರೊಂದಿಗೆ ಸಂತೋಷದಿಂದ ಒಡಗೂಡುವ ಸ್ನೇಹಜೀವಿ. ಸಾಂಸಾರಿಕವಾಗಿಯೂ ಧರ್ಮಪತ್ನಿ ಜಯಂತಿ, ಮಗಳು ಪ್ರತೀಕ್ಷಾ ಮತ್ತು ಮಗ ಪ್ರತೀಕನೊಂದಿಗೆ ತಮ್ಮದು ಸಂತೃಪ್ತ ಕುಟುಂಬ. ನಿಮ್ಮ ಮುಂದಿನ ಬಾಳು ಸೊಗದ ಸೊಡರಾಗಲಿ. ಕ್ಷೇತ್ರ ಮಾತೆಯಾದ ಶ್ರೀ ದುರ್ಗಾಪರಮೇಶ್ವರಿಯು ತಮ್ಮ ಇಷ್ಟಾರ್ಥವನ್ನಿತ್ತು ಹರಸಲಿ ಎಂಬುದು ಕಲಾಭಿಮಾನಿಗಳಾದ ನಮ್ಮ ಹರಕೆ ಹಾರೈಕೆ. ಅಧ್ಯಕ್ಷರು, ಸರ್ವ ಸದಸ್ಯರು, ಯಕ್ಷಕೂಟ ಮುಚ್ಚೂರು ಹಾಗೂ ಗ್ರಾಮಸ್ಥರು.
ಧನ್ಯವಾದಗಳು ಯುವರಾಜ್ ಮುಚ್ಚೂರು. ಈ ಕಾರ್ಯಕ್ರಮವು ಸುಸೂತ್ರವಾಗಿ ನಡೆಯಬೇಕಾದರೆ ಕಲಾಭಿಮಾನಿಗಳ ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಎಂದು ಬೇಡಿಕೊಳ್ಳುತ್ತಾ ಸನ್ಮಾನ ತೆಗೆದುಕೊಂಡ ಮೋಹನ್ ಮುಚ್ಚೂರು ಇವರಿಂದ ಎರಡು ಮಾತು.
ಮುಚ್ಚೂರು ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರಿಗೆ ನಮಿಸುತ್ತಾ, ಗುರು ಹಿರಿಯರೆಲ್ಲರೂ ವಂದಿಸುತ್ತಾ, ಗುರುಗಳಾದಂಥ ಮುಚ್ಚೂರು ಹರೀಶ್ ಶೆಟ್ಟಿಗಾರರನ್ನು ಭಕ್ತಿಯಿಂದ ಸ್ಮರಿಸುತ್ತಿದ್ದೇನೆ. ವೇದಿಕೆಯಲ್ಲಿರುವಂತಹ ಗಣ್ಯರೇ, ಆಗ ವೇದಿಕೆಯ ಮುಂಭಾಗದಲ್ಲಿರುವಂತಹ ಕಲಾಭಿಮಾನಿಗಳೇ, ಕಲಾವಿದರಿಗೆ ಅಭಿಮಾನಿಗಳೇ ದೇವರು. ಅಂತಹ ಅಭಿಮಾನಿ ದೇವರುಗಳಾದ ನಿಮಗೆ ಮೊತ್ತ ಮೊದಲಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನೇನು ಹೆಚ್ಚು ವಿದ್ಯಾವಂತನಲ್ಲ, 7ನೇ ತರಗತಿವರೆಗೆ ವಿದ್ಯಾಭ್ಯಾಸವನ್ನು ಮಾಡಿ ಬದುಕನ್ನು ರೂಪಿಸಿಕೊಳ್ಳುವುದಕ್ಕಾಗಿ ಮುಂಬಯಿಯ ಮಹಾನಗರವನ್ನು ಸೇರಿಕೊಂಡವ. ಅನಾರೋಗ್ಯದ ನಿಮಿತ್ತ ಊರಿಗೆ ಬಂದಾಗ 1987ರಲ್ಲಿ ಪ್ರಗತಿ ಯುವಕ ಮಂಡಲ ಉಗಮವಾಯಿತು. ಆ ಸಮಯದಲ್ಲಿ ಅವರು ಮೊದಲು ಮಾಡಿದ ಕೆಲಸ ಅಂದರೆ ಯಕ್ಷಗಾನ ನಾಟ್ಯ ತರಬೇತಿಯನ್ನು ಪ್ರಾರಂಭ ಮಾಡಿದರು. ಗುರುಗಳಾದ ಮುಚ್ಚೂರು ಹರೀಶ್ ಶೆಟ್ಟಿಗಾರರಿಂದ ಪ್ರಾರಂಭಗೊಂಡಂಥ ಈ ತರಗತಿಯಲ್ಲಿ ನಾನು ಒಬ್ಬ ವಿದ್ಯಾರ್ಥಿಯಾಗಿದ್ದೆ. ಅಂದು ಕುಣಿಯುವುದಕ್ಕೆ ಪ್ರಾರಂಭ ಮಾಡಿದಂತಹ ನಾನು ಇಂದಿನ ತನಕ ಕುಣಿಯುತ್ತಾ ಇದ್ದೇನೆ. ನಾವು ಮೊದಲು ಮೇಳಕ್ಕೆ ಹೊರಟಂತಹ ಸಮಯದಲ್ಲಿ ಅಂದಿನ ಮುಕ್ತೇಸರಾದಂಥ ನಾರಾಯಣ ಭಟ್ರು ನಮ್ಮನ್ನು ದೇವಸ್ಥಾನದ ಒಳಗೆ ಕರೆದು ಗೆಜ್ಜೆಯನ್ನು ಕೊಟ್ಟು ಹರಸಿ ಬುದ್ಧಿಮಾತನ್ನು ಹೇಳಿದಂಥ ಅವರ ಬುದ್ಧಿಮಾತುಗಳು ಇಂದು ನನ್ನ ಮನದಂಗಳದಲ್ಲಿ ನೆನಪಿನಲ್ಲೇ ಉಳಿದಿದ್ದೆ. ಅಂದಿನಿಂದ ಇಂದಿನ ತನಕ 34 ವರ್ಷಗಳಿಂದ ಯಕ್ಷಗಾನ ತಿರುಗಾಟವನ್ನು ಮಾಡುತ್ತಾ ಇದ್ದೇನೆ. ನಾನೇನು ಸಾಧನೆ ಮಾಡಿದ್ದೇನೆ ಅಂತ ನನಗೇನು ಗೊತ್ತಿಲ್ಲ, ಆದರೆ ನಾನು ಏನು ಸಾಧನೆ ಮಾಡಿದ್ದೇನೆ ಎಂಬುದಕ್ಕೆ ತಿಳ್ಕೊಂಡದ್ದು ಕೆಲವು ಕಡೆ ಮಾಡಿದಂಥ ಸನ್ಮಾನಗಳನ್ನು ಸ್ವೀಕರಿಸಿದ್ದೇನೆ. ಆದ್ದರಿಂದ ನಾನು ಸಾಧನೆ ಮಾಡಿದ್ದೇನೆ ಅಂತ ಅನಿಸಿತು. ಇಂದು ನಮ್ಮ ಹುಟ್ಟೂರ ಸನ್ಮಾನ, ತಾಯಿ ಮನೆಯ ಸನ್ಮಾನ ನಡೆಯುತ್ತಾ ಇದೆ ಹೇಳುವುದಕ್ಕೆ ಸಂತೋಷಗೊಳ್ಳುತ್ತಾ ಇದ್ದೇನೆ. ಇಂದಿನ ಸನ್ಮಾನ ನನಗಲ್ಲ, ಪರ ಊರಿನ ಅದೆಷ್ಟೋ ಮಂದಿ ಹಿರಿಯ ಕಲಾವಿದರಿದ್ದಾರೆ, ಅಂಥವರಿಗೆ ಸನ್ಮಾನ ಆಗಬೇಕಿತ್ತು. ಆದರೆ ನನ್ನನ್ನು ಗುರುತಿಸಿ ನನಗೆ ಈ ಸನ್ಮಾನವನ್ನು ಮಾಡುತ್ತಾ ಇದ್ದಾರೆ, ಅವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಂಥ ಈ ಸನ್ಮಾನವನ್ನು ಮಾಡಿದಂಥ ಯಕ್ಷಕೂಟ ಮುಚ್ಚೂರು ಅವರು ಮಾಡಿದ ಈ ಸನ್ಮಾನಕ್ಕೆ ಅವರಿಗೆ ತಲೆಬಾಗುತ್ತಾ ವಂದಿಸುತ್ತಾ, ಈ ನನ್ನ ಸನ್ಮಾನವನ್ನು ಮುಚ್ಚೂರು ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರ ಪ್ರಸಾದ ಎಂದು ಸ್ವೀಕಾರ ಮಾಡುತ್ತಾ, ಇನ್ನೂ ಕಲಾಭಿಮಾನಿಗಳಾದ ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ನನ್ನ ಮೇಲಿರಲಿ ಅಂತ ಹೇಳಿಕೊಳ್ಳುತ್ತಾ ನನ್ನೆರಡು ಮಾತು ಮುಗಿಸಿದ್ದೇನೆ. ಜೈ ಶ್ರೀ.
ಮುಚ್ಚೂರು ಮೋಹನ್ ದೇವಾಡಿಗರು ಶ್ರೀದೇವಿಯ ಪ್ರಸಾದ ಎಂದು ತಿಳ್ಕೊಂಡಿದ್ದಾರೆ. ಹೀಗೆ ಮುಂದೆಯೂ ನಿಮ್ಮ ಈ ಜೀವನದಲ್ಲಿ ಹಾಸ್ಯ ವೃತ್ತಿಯಲ್ಲಿ ಇನ್ನು ಮುಂದೆಯೂ ಸನ್ಮಾನದ ಕಾರ್ಯಕ್ರಮ ನೆರವೇರಿಸಲಿ ಎಂದು ಆ ಶ್ರೀ ದುರ್ಗಾಪರಮೇಶ್ವರಿ ಬೇಡಿಕೊಳ್ಳುತ್ತಾ, ಕಲಾಭಿಮಾನಿಗಳ ಸಹಕಾರ ಹೀಗೆ ಮುಂದುವರಿಯಲಿ ಹೇಳುತ್ತಾ ಯಕ್ಷಗಾನವನ್ನು ಮುಂದುವರಿಸಲು ಭಾಗವತರಿಗೆ ರಂಗಸ್ಥಳವನ್ನು ಬಿಟ್ಟುಕೊಡ್ತಾ ಇದ್ದೇವೆ.